ನಾನು ಸವಿತಾ ಸಮಾಜಕ್ಕೆ ಅವಹೇಳನ ಮಾಡಿಲ್ಲ. ಅವಹೇಳನ ಮಾಡುವ ಪ್ರಶ್ನೆಯೇ ಉದ್ಭವ ಆಗಲ್ಲ. ನನ್ನ ಸವಿತಾ ಸಮಾಜದ ಬಂಧುಗಳು ನನ್ನ ಆತ್ಮ ಬಂಧುಗಳು. ನಾನು ಸವಿತಾ ಸಮಾಜಕ್ಕೆ ಜಾಗ ಕೊಡಿಸೋದ್ರಿಂದ ಮೊದಲುಗೊಂಡು ಸವಿತಾ ಸಮಾಜದ ಕಟ್ಟಡದವರೆಗೂ ಕೂಡ ಅವ್ರ ನೆರವಿಗೆ ನಿಂತಿದ್ದೀನಿ. ನಾನು ಹಿಂದುತ್ವ ಪ್ರತಿಪಾದನೆ ಮಾಡ್ತಕ್ಕಂಥ ಕಾರ್ಯಕರ್ತ. ನಮಗೆ ಸವಿತಾ ಸಮಾಜದ ಬಂಧುಗಳು ನನ್ನ ಬಂಧುಗಳೇ, ಅದಕ್ಕೆ ನಾನು ಆತ್ಮ ಬಂಧುಗಳು ಅಂತ ಹೇಳಿದೆ. ಇದು ಸವಿತಾ ಸಮಾಜದ ಬಂಧುಗಳಿಗೆ ಅಪಮಾನ ಮಾಡ್ದ ಅಂತ ಅನ್ನೋದೇ ಒಂದು ದುರುದ್ದೇಶಪೂರ್ವಕವಾಗಿರ್ತಕ್ಕಂಥ ಕಾನ್ಸ್ಪಿರಸಿ. ಇದರ ಪಿತೂರಿ ಒಂದು ನನ್ನ ರಾಜಕೀಯ ನಮ್ಮ ಜೊತೆಗಿದ್ದು ನಮಗೆ ಪಕ್ಷಕ್ಕೆ ದ್ರೋಹ ಮಾಡಿ ಹೋದಂಥ ಒಬ್ಬ ವ್ಯಕ್ತಿಯ ಕಡೆಯಿಂದಲೇ ಇದಾಗಿದೆ. ನಮ್ಗೆ ಗೊತ್ತು, ನಮ್ಮ ಪಕ್ಷಕ್ಕೆ ಇಲ್ಲಿದ್ದು ಕೆಲವು ಕಾಲ ಇದ್ದು ದ್ರೋಹ ಮಾಡೋದಂಥ ವ್ಯಕ್ತಿ ಕಡೆಯಿಂದಲೇ ಆಗಿದೆ. ಎಲ್ಲೆಲ್ಲಿ ಏನೇನು ಮಾಡಿದ್ದಾರೆ, ಸವಿತಾ ಸಮಾಜ ಬಂಧುಗಳಿಗೆ ಸ್ಟ್ರೈಕ್ ಮಾಡಿ ಅಂತ ಕಾಸು ಕೊಡೋವಂಥ ಕೆಲಸ ಮಾಡಿದ್ದೂ ಕೂಡ ನಂಗೆ ಗೊತ್ತು. ಪ್ರೆಸ್ ಮೀಟ್ ಮಾಡಿ ಅಂತ ಡ್ರಾಫ್ಟ್ ಹಾಕಿಕೊಟ್ಟಿದ್ದು ನಮ್ಗೆ ಗೊತ್ತು. ನಾನು ಹೋಗಿದ್ದು ಮೆಡಿಕಲ್ ಕಾಲೇಜಿಗೆ. ಸವಿತಾ ಸಮಾಜದ ಬಂಧುಗಳಿಗೆ ಅಪಮಾನ ಮಾಡೋ ಪ್ರಶ್ನೆ ಯಾಕೆ ಬರುತ್ತೆ? ಯಾಕೆ ಬರುತ್ತೆ ಪ್ರಶ್ನೆ? ಆ ಪ್ರಶ್ನೆಯೇ ಬರೋದಿಲ್ಲ. ಆ ರೀತಿ ಸವಿತಾ ಸಮಾಜದ ಬಂಧುಗಳಿಗೆ ಅಪಮಾನ ಮಾಡ್ದ ಅಂತ ಹೇಳೋದೇ ಒಂದು ಕಪೋಲಕಲ್ಪಿತವಾಗಿ ಆರೋಪ. ಅದು ಈಗಾಗಲೇ ನಾನು ಬೆಳಗಾಂನಲ್ಲೂ ಸ್ಪಷ್ಟೀಕರಣ ಕೊಟ್ಟಿದ್ದೇನೆ. ಈ ವಿಷಯ ಗೊತ್ತಾಗ್ತಿದ್ದಂಗೆ ವಾಯ್ಸ್ ಮೆಸೇಜ್ ಮಾಡಿ ನಾನು ಸ್ಪಷ್ಟೀಕರಣ ಕೊಟ್ಟಿದ್ದೆ. ಈಗಾಗಲೇ ಸ್ಪಷ್ಟೀಕರಣ ಕೊಟ್ಟಿದ್ದೇನೆ.
ಸರ್, ಅಂದ್ರೆ ಇದರಿಂದ ಕಾಂಗ್ರೆಸ್ MLA ಕೈವಾಡ ಇದೆ.
ಈಗ ಈ ಪಿತೂರಿಯನ್ನು ಯಾರು ಮಾಡಿದ್ದಾರೆ ಏನು ಅನ್ನೋದು ಎಲ್ಲಿಂದ ಬಂತು, ವಾಟ್ಸಪ್ಪು ಯಾರು ಹೇಳಿದರು? ಈಗ ನಮ್ಮ ಜೊತೆ ಬಂದಂಥ TV ಚಾನಲ್ಗಳು, ಶನಿವಾರ ನಾನು ಮೆಡಿಕಲ್ ಕಾಲೇಜಿಗೆ ಹೋಗಿದ್ದು, ಅವತ್ತು ಯಾವ ಸುದ್ದಿ ಇಲ್ಲ, ಭಾನುವಾರ ಯಾವ ಸುದ್ದಿ ಇಲ್ಲ, ಸೋಮವಾರ ಯಾವ ಸುದ್ದಿ ಇಲ್ಲ, ಮಂಗಳವಾರ ಇವೆಲ್ಲ ಸುದ್ದಿ ಆದವು. ಅಂದರೆ 4 ದಿನದ ನಂತರ ಇದನ್ನೆಲ್ಲ ಸುದ್ದಿ ಮಾಡೋದಕ್ಕೆ ಪಿತೂರಿ ಮಾಡಿದವ್ರು ಯಾರು, ಎಲ್ಲಿ ಎಡಿಟ್ ಆಯಿತು ವಿಡಿಯೋ ಅನ್ನೋದೆಲ್ಲ ಗೊತ್ತಾಗತ್ತೆ, ಕಾದು ನೋಡಿ.